Hi hello welcome back to my channel. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇಲ್ಲಿ ನಿದೀಕ್ಷೆ ಮತ್ತು ಅವರ ಅಪ್ಪಾಜಿ ಇಬ್ಬರು ಹೋಗಿ ಬೆಳಗ್ಗೆನೇ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ. ಶನಿವಾರದ ವ್ಲಾಗ್ ಇದು. ಸೊ ಇವತ್ತು ಆಂಟಿ ಮನೆಗೆ ಹೋಗುವಂಥ ಪ್ಲ್ಯಾನ್ ಇದೆ. ಅಂದರೆ ಬಿಂದು ಕಾವ್ಯ ಗೊತ್ತಿರ್ಬೋದು, ನನ್ನ ರೆಗ್ಯುಲರ್ಸ್ ವ್ಯೂವರ್ಸ್ ಆಗಿದ್ದರೆ ಗೊತ್ತಿರುತ್ತೆ. ಬಿಂದು ಮತ್ತು ಕಾವ್ಯ ಅಂದರೆ ಅಜ್ಜಿ ಇದ್ದಾರಲ್ಲ, ಅಜ್ಜಿಯವರ ಕಡೇ ಮಗಳ ಮನೆಗೆ ಮಡಿವಾಳ ಮಡಿವಾಳಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಬೆಳಗ್ಗೆನೇ ಹೋಗಿ ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಅತ್ತಿಬೆಲೆಗೆ ಹೋಗೋಕೆ ಮುಂಚೆನೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಕರಗಕ್ಕೆ ಹೋಗೋಕೆ ಮುಂಚೆನೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಆಗಲಿಲ್ಲ. ಇವಾಗ ಹೋಗಿ ಮಾಡಿಸ್ಕೊಂಡು ಬಂದಿದ್ದಾರೆ. ಇನ್ನು ಅವಳಿಗೆ ಸ್ನಾನ ಗೀನ ಎಲ್ಲ ಮಾಡಿಸಿ ರೆಡಿ ಮಾಡಿಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳಿ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಇನ್ನು ಅವಳಿಗೆ ಕೂದಲು ಬಿಡೋಣ ಅಂತ ಅಂದ್ಕೊತಾನೆ ಇದ್ದೀವಿ, ಬಟ್ ಅವ್ರ ಅಪ್ಪಾಜಿಗೆ ಇಷ್ಟ ಇಲ್ಲ ಇವಾಗಲೇ ಕೂದಲು ಬಿಡೋದು. ಇನ್ನೂ ಒಂದಷ್ಟು ದಿನ ಹೋಗಲಿ, ಆಮೇಲೆ ಬೇಕಾದರೆ ಬಿಟ್ಟರೆ ಆಗುತ್ತೆ ಅಂತ ಹೇಳಿ ಇವಾಗ ಬಾಯ್ಕಟ್ ಮಾಡಿಸ್ತಾ ಇದ್ದೀವಿ. ಈ ಕಡೆ ನೋಡೋದಾದರೆ ಅಮ್ಮ ಒಂದಷ್ಟು ಬೆಂಡೆಕಾಯಿನ ಕಟ್ ಕಳಿಸಿದ್ರು, ತೋಟದ ಬೆಂಡೆಕಾಯಿನೇ, ನಮ್ಮ ಒಂದು ತೋಟದ ಬೆಂಡೆಕಾಯಿ. ಸೊ ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಇನ್ನು ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಲಿಲ್ಲ, ಪಟ ಪಟ ಅಂತ ಅಡುಗೆ ಮನೆ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿದೆ, ಅಡುಗೆಗೆ ರೆಡಿ ಮಾಡಬೇಕಂತ ಹೇಳಿ. ಸೊ ಬೆಳಗ್ಗೆ ನನ್ನ ಹಸ್ಬೆಂಡು ಕಾವ್ಯ ಅವ್ರ ಊರಿಗೆ ಹೋಗೋಣ, ಮಡಿವಾಳಕ್ಕೆ ಹೋಗೋಣ ಬರ್ತೀಯಾ ಅಂತ ಹೇಳಿದ್ರು. ಇದ್ದಕ್ಕಿದ್ದಂಗೆ ಅದೇನು ಅಂದೆ ನಾನು, ಯಾಕೋ ಮಕ್ಕಳನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಸೊ ಹೋಗ್ಬಿಟ್ಟು ಬರೋಣ ನಡಿ, ರೆಡಿ ಆಗು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಈ ಕಡೆ ರೈಸ್ಗೆ ಇಟ್ಕೊಂಡು ಆ ಕಡೆ ಬೆಂಡೆಕಾಯಿ ಸಾಂಬಾರು ಮಾಡಬೇಕಲ್ವಾ, ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡೋದ್ರಿಂದ ಲೋಳೆ ಬಿಟ್ಕೊಳ್ಳೋದಿಲ್ಲ. ನಾರ್ಮಲಾಗಿ ಬೆಂಡೆಕಾಯಲ್ಲಿ ಲೋಳೆ ಥರ ಬಿಟ್ಕೊಳ್ಳುತ್ತಲ್ವ, ಸ್ವಲ್ಪ ಅರಿಶಿನ ಹಾಕ್ಬಿಟ್ರೆ ಲೋಳೆ ಬಿಟ್ಕೊಳ್ಳೋದಿಲ್ಲ. ಆ ಕಡೆ ಅದನ್ನು ಫ್ರೈ ಮಾಡಿಕೊಂಡೆ ಇಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಏನೂ ಇಲ್ಲ, ಒಂದೆರಡು ಈರುಳ್ಳಿ ಮತ್ತು ಒಂದೆರಡು ಟೊಮೊಟೊ, ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಒಂದು ಅರ್ಧ ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಕಡಲೆಪಪ್ಪು, ಚಕ್ಕೆ, ಲವಂಗ. ನಾರ್ಮಲಾಗಿ ಹಸಿ ಮಸಾಲೆನ ಯಾವ ರೀತಿ ಹಿಟ್ಟು ಮಾಡ್ತೀವೋ ಅದೇ ರೀತಿಯೇ ಚೆನ್ನಾಗಿರುತ್ತೆ. ಯಾವಾಗಲೂ ನಾನು ಎಣ್ಣೆಲಿ ಫ್ರೈ ಮಾಡಿಕೊಂಡು ಹಾಕ್ತಿದ್ದೆ, ಬಟ್ ಇವಾಗ ಟೈಮ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಹಾಗೆ ಎಲ್ಲ ಕಟ್ ಮಾಡಿಕೊಂಡು ರುಬ್ಬಿ ಮಾಡ್ತಾಯಿದ್ದೀನಿ. ಒಂಥರ ಚೆನ್ನಾಗಿತ್ತು ತಿನ್ನೋದಕ್ಕೆ. ಬೇಗ ಬೇಗ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಣಮೆಣ್ಸಿನ್ಕಾಯಿ ಇವೆಲ್ಲ ಹಾಕ್ಬಿಟ್ಟು ರುಬ್ಬಿ ರೆಡಿ ಮಾಡುವಂಥದ್ದು ಇವಾಗ. ಸೊ ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ. ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಆಲೂಗಡ್ಡೆನ ಸಿಪ್ಪೆ ತೆಗೆದು ಆಲೂಗಡ್ಡೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದಕ್ಕೆ ಕಡಲೆ ಬೀಜನೂ ಸಹ ಹಾಕ್ಬೋದು.
ಚೆನ್ನಾಗಿರುತ್ತೆ. ಇಲ್ಲಿ ಒಗ್ಗರಣೆಗೂ ಸಹ ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಒಗ್ಗರಣೆ ಹಾಕ್ಕೊಂಡು ಆಮೇಲೆ ನಾವೇನು ಮಸಾಲೆ ಏನಾದ್ರು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ. ನಾವೇನು ಒಗ್ಗರಣೆಗೆಲ್ಲ ಹಾಕಿರ್ತೀವಿ ಎಣ್ಣೆ, ಒಗ್ಗರಣೆ ಹಾಕೋದಕ್ಕೆ ಹಾಕಿರ್ತೀವಿ ಎಣ್ಣೆ, ಸೊ ಆ ಎಣ್ಣೆಯಲ್ಲೇ ಆ ಒಂದು ಮಸಾಲೆ ಅನ್ನೋದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ನೋಡಿ ಈ ರೀತಿ ಇವಾಗ ಅಂದರೆ ಆಲೂಗಡ್ಡೆನ ಈ ಒಂದು ಟೈಮಲ್ಲಿ ಹಾಕ್ಕೊಂಡ್ರೆ, ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಬೇಗ ಬೇಯ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಣ್ಣೆಯಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿತ್ತು, ತುಂಬಾ ಸಿಂಪಲಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಟೊಮೊಟೊ ಈರುಳ್ಳಿ ಅದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ರೆ ಅದೊಂಥರ ಟೇಸ್ಟ್ ಕೊಡುತ್ತೆ. ಈ ರೀತಿ ಹಸಿ ಮಸಾಲೆ ರುಬ್ಬಿ ಹಾಕಿ ಮಾಡಿದ್ರೆ ಇದು ಒಂಥರ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ದೋಸೆಗೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಐದು ನಿಮಿಷ ಕುದಿಸ್ಬೇಕು.
ಓಕೆ, ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಮುದ್ದೆಗೂ ಸಹ ಇಟ್ಟಿದ್ದೀನಿ. ಇನ್ನು ಏನು ಮನೆಯೆಲ್ಲ ಗುಡಿಸಿ ಒಂಚೂರು ಪಾತ್ರೆಗಳೆಲ್ಲ ಇದ್ದಾವೆ, ಅಂದರೆ ಹಾಲು ಎತ್ಕೊಂಡೋಗಿದ್ರಲ್ವ ಆ ಕ್ಯಾನೆಲ್ಲ ಇದ್ದಾವೆ, ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಇನ್ನೇನು ರೆಡಿ ಆಗೋದೆ. ಟೈಮ್ ಒಂದು ಆಗಲೇ ಹತ್ತು ಗಂಟೆ ಆಗೋಯ್ತು. ಇನ್ನು ಬರ್ತಾರೆ, ಆಯ್ತಾ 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 ಅಂದ್ಕೊಂಡು ಆಲ್ರೆಡಿ ನನ್ನ ಮಗಳಿಗೆ ರೆಡಿ ಮಾಡಿ ಕೂರಿಸಿದ್ದೀನಿ. ಬೆಳಗ್ಗೆನೇ ಕರ್ಕೊಂಡೋಗಿ ಕಟಿಂಗ್ ಮಾಡಿಸ್ಕೊಂಬಂದಿದ್ದಾರೆ. ಸೊ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಕೂರಿಸಿದ್ದೀನಿ. ಬಟ್ಟೆ ಅಂದರೆ ಹೊಸ ಬಟ್ಟೆ ಹಾಕಿಲ್ಲ, ನಾರ್ಮಲ್ ಬಟ್ಟೆನೇ ಹಾಕಿ ಕೂರಿಸಿದ್ದೀನಿ. ಇನ್ನು ರೆಡಿಯಾಗಿ ಹೊರಡೋದೆ. ಎಲ್ಲ ಕೆಲಸ ಮುಗಿಸಿ ನಾನು ಆಮೇಲೆ ಸಿಗ್ತೀನಿ. ನಾವು ಹೋಗೋದು ಅವ್ರಿಗೆ ಗೊತ್ತಿಲ್ಲ, ಆ ಬಿಂದು ಮತ್ತು ಕಾವಿ ಆಂಟಿಗೆ ಯಾರಿಗೂ ಗೊತ್ತಿಲ್ಲ ನಾವು ಹೋಗೋದು. ಸುಮ್ಮನೆ ಹಾಗೆ ಹೊರಡ್ತಾ ಇರೋದು. ತುಂಬ ದಿನ ಆಯ್ತು, ಯಾಕಂದರೆ ರಜೆಗಳಿಗೆ ಯಾವಾಗಲೂ ಇಲ್ಲಿಗೆ ಬರ್ತಾಯಿದ್ರು ಅವರು. ವರ್ಷ ವರ್ಷಕ್ಕೆ ಸಮ್ಮರ್ ಹಾಲಿಡೇಸ್ ಬಂದಾಗ ಇಲ್ಲಿಗೆ ಬರ್ತಾಯಿದ್ರು. ಬಟ್ ಈ ವರ್ಷ ಬಂದಿಲ್ಲ. ಸೊ ಅದಕ್ಕೆ ಹೋಗಿ ಸುಮ್ಮನೆ ನೋಡ್ಕೊಬರೋಣ ಅಂತ ಹೇಳಿ ಕುದೀತಾ ಇದೆ ಇವಾಗ ಫುಲ್. ಯಾಕೋ ಊರಿಂದ ಬಂದಮೇಲೆ ವಾಯ್ಸ್ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ. ನೀರು ಚೇಂಜ್ ಆಯ್ತಲ್ವ, ಸೊ ವಾಯ್ಸು ಸಹ ಚೇಂಜ್ ಆಗ್ತಿದೆ. ಒಂಥರ ಕಫ ಕಫ ಥರ ಅನಿಸ್ತಾ ಇದೆ ನನಗೆ. ಓಕೆ, ಸರಿ ಬನ್ನಿ, ಬೇಗ ಬೇಗ ಬಡ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಡೋಣ. ಸೊ ಇವತ್ತೆಲ್ಲ ಏನೇನಾಗುತ್ತೆ ಏನು ಅನ್ನೋದನ್ನು ನೀವು ಸಹ ನೋಡಿ. ನೋಡ್ತಿರೋರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ.
ಇನ್ನು ನಾನು ಸ್ನಾನ ಗಿನ ಎಲ್ಲ ಮಾಡಿ ರೆಡಿ ಆಗ್ತಾಯಿದ್ದೀನಿ. ಮನೆ ಮುಂದೆ ಸಿಮೆಂಟ್ ಹಾಕಿದರೆ ಬರೀ ಕಾಲಲ್ಲಿ ನಿಂತ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ ಗೊತ್ತಾ. ನಿಜವಾಗ್ಲೂ ಹೆಂಗೆ ಹೋಗೋದು ಗಾಡಿಯಲ್ಲಿ ಊರಿಗೆ ಅಂತ ಅನಿಸ್ಬಿಡ್ತು, ಅಷ್ಟು ಭಯಂಕರ ಬಿಸಿಲು. ಈ ಕಡೆ ನನ್ನ ಹಸ್ಬೆಂಡು ಸಹ ರೆಡಿ ಆಗ್ತಾ ಇದ್ದಾರೆ. ನನ್ನ ಮಗಳಿಗೂ ಸಹ ಸಿಂಪಲಾಗಿ ಒಂದು ಪ್ಯಾಂಟ್ ಮತ್ತು ಒಂದು ಶರ್ಟನ್ನು ಹಾಕಿ ರೆಡಿ ಮಾಡಿ ಕೂರಿಸಿದ್ದೀನಿ. ಅವಳಿಗೆ ಪ್ಯಾಂಟು ಶರ್ಟ್ಗಿಂತ ಏನೋ ಡ್ರೆಸ್ಸೇ ತುಂಬ ಇಷ್ಟ. ಬಟ್ ನನ್ನ ಹಸ್ಬೆಂಡ್ಗೆ ಪ್ಯಾಂಟು ಶರ್ಟ್ ಇಷ್ಟ, ಸೊ ಅದನ್ನೇ ಹಾಕಿದ್ದೀನಿ.
ರೆಡಿ ಆಗಿದ್ದಾಯಿತು. ಸೊ ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಹೂವು ಎಲ್ಲ, ಹೂವು ಬಂದು ಇಲ್ಲಿ ಅಮ್ಮ ಕಟ್ ಕಳಿಸಿದ್ರು ಶ್ರಾವಂತಿಗೆ. ಮತ್ತು ಏನಿದೆ ಏನಂತಾರೆ ಇದನ್ನು, ಆಸ್ಟ್ರೀಚ ಹೂವು ಅಂತ ಕರಿತಾ ಇದ್ವಿ ನಾವು, ಏನಂತಾರೆ ಗೊತ್ತಿಲ್ಲ. ಸೊ ಅದನ್ನೇ ಮುಡ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿ ಆಯಿತು. ಹಸ್ಬೆಂಡ್ ಮತ್ತು ನಿಧೀಕ್ಷ ಆಚೆಗಡೆ ನಿಂತಿದ್ದಾರೆ, ಹೋಗೋದೆ. ಓಕೆ, ಹೊರಡೋಣ ಬನ್ನಿ. ಇನ್ನೂ ಊಟ ಮಾಡಲಿಲ್ಲ, ಊಟ ಮಾಡಬೇಕು.
ಎಲ್ಲಾದರೂ ಹೋಗಬೇಕಂದ್ರೆ ಆ ಕೆಲಸ ಈ ಕೆಲಸ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಲೇಟಾಗೋಗ್ಬಿಡುತ್ತೆ. ಮಕ್ಕಳನ್ನ ರೆಡಿ ಮಾಡು, ಆ ಕೆಲಸ ಮುಗಿಸು, ಈ ಕೆಲಸ ಮುಗಿಸು, ಊಟ ಮಾಡೋದು ಕೂಡ ಟೈಮ್ ಸಿಗೋದಿಲ್ಲ, ಆ ಥರ ಆಗೋಗ್ಬಿಡುತ್ತೆ ಹೆಣ್ಮಕ್ಳ ಪರಿಸ್ಥಿತಿ ಅಲ್ವಾ. ಎಷ್ಟೋ ಸತಿ ಎಲ್ಲಾದರೂ ಹೋಗಬೇಕಂದ್ರೆ ಅರ್ಧಂಬರ್ಧ ಊಟ ಮಾಡಿ ಹೋಗಿದ್ದುಂಟು. ನಾವು ನಾನೇ ಅಂತಲ್ಲ, ಸಾಮಾನ್ಯವಾಗಿ ಮನೇಲಿ ಹೆಣ್ಮಕ್ಳು ಹಾಗೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಎಲ್ಲ ಪ್ರತಿಯೊಂದನ್ನು ನಾವು ನೋಡಿಬಿಟ್ಟು ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ. ಆಚೆಗಡೆ ನಿಂತ್ಕೊಂಡು ಹಸ್ಬೆಂಡು ಆಯಿತಾ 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 ಅಂತ ಹೇಳ್ತಾನೆ ಇರ್ತಾರೆ. ಸೊ ಹಾಗೆ ಹೊರಡ್ತಾ ಇದ್ದೀವಿ. ನಾವು ಹೊರಡೋಷ್ಟೊತ್ತಿಗೆ ಹನ್ನೊಂದು ಮುಕ್ಕಾಲಾಗಿತ್ತು. ಇನ್ನು ಹಾಲು ಕರಿಯೋ ಟೈಮಿಗೆ ಬಂದುಬಿಡಬೇಕು, ಮೂರುವರೆ ನಾಲ್ಕು ಗಂಟೆ ಒಳಗಡೆ ಬಂದುಬಿಡಬೇಕು. ಇಲ್ಲಾಂದರೆ ಲೇಟ್ ಆಗೋಗ್ಬಿಡುತ್ತೆ. ಒಂದೊಂದು ಸತಿ ಹಸುಗಳು ಎಲ್ಲಂದರೆ ಅಲ್ಲಿ ಹೋಗ್ಬಿಡ್ತವೆ, ಅದನ್ನೆಲ್ಲ ಹುಡುಕಿ ಕರ್ಕೊಂಬಂದು ಹಾಲು ಕರಿಯೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗನೆ ಹೊರಟ್ವಿ. ಸೊ ಇನ್ನು ಹೇಳ್ಬೇಕಾ, ಇನ್ನು ಸಿಟಿ ಒಳಗಡೆ ಟ್ರಾಫಿಕ್ ಅಂದರೆ ಆ ಒಂದು ಬಿಸಿಲಿಗೂ ಆ ಒಂದು ಟ್ರಾಫಿಕ್ಕು ನಿಜವಾಗ್ಲೂ ಬೇಡ ಬೇಡ ಅಂತ ಅನಿಸ್ಬಿಡ್ತು. ಇನ್ನು ಇದು ಬಂದು ಮಡಿವಾಳ ಎಂಟ್ರೆನ್ಸು. ರಾಮ ಮತ್ತು ಆಂಜನೇಯ ಸ್ವಾಮಿ ಮೂರ್ತಿ ಇದೆ. ಇನ್ನು ಅಜ್ಜಿ ಇದ್ದಾರೆ ಅಲ್ಲಿ, ಅಜ್ಜಿಗೆ ಸ್ವಲ್ಪ ಎಲೆ ಅಡಿಕೆ ತಗೋಣ ಅಂತ ಹೇಳಿ ತಗೊಳ್ತಾ ಇದ್ವಿ. ಹಾಗೆ ಬೇಕ್ರಿಗೆ ಬಂದ್ವಿ ಐಸ್ ಕ್ರೀಮ್ ತಗೋಣ ಅಂತ. ಎಷ್ಟು ಬೇಕ್ರಿಗಳಿಗೆ ಹುಡುಕಿದ್ದೀವಿ ಗೊತ್ತಾ, ಒಂದು ಐಸ್ ಕ್ರೀಮ್ ಸಿಗಲಿಲ್ಲ ಎಲ್ಲೂ. ಎಲ್ಲಿ ನೋಡಿದ್ರು ಇಲ್ಲ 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 ಅಂತ ಹೇಳ್ತಾನೆ ಇದ್ದರು. ಆರಾಮಾಗಿ ನಮ್ಮ ಒಂದು ಹಳ್ಳಿಗಳ ಕಡೆಯೇ ಎಷ್ಟೋ ಬೆಸ್ಟು, ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಅದು ಇದು ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡು ಬಂದ್ವಿ. ಕಡೆಗೆ ನಮಗೆಲ್ಲೂ ಸಿಗಲಿಲ್ಲ ಐಸ್ ಕ್ರೀಮು. ಹಾಗೆ ಹೋದ್ವಿ. ನಾವು ಹೋಗಿದ ತಕ್ಷಣ ನಿಜವಾಗ್ಲೂ ಅವ್ರಿಗೆ ಶಾಕ್ ಆಯಿತು. ಗೊತ್ತಿಲ್ಲ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ರು ಬರ್ತೀವಿ ಇಲ್ಲ. ಇನ್ನು ಆಂಟಿ ಹೋಗೋಷ್ಟೊತ್ತಿಗೆ ಅಡುಗೆ ಮಾಡ್ತಾಯಿದ್ರು. ಬಿಂದು ಮತ್ತು ಭರತ್ ಇಬ್ಬರು ಇದ್ದರು ಅಷ್ಟೇ. ಕಾವ್ಯ ಬಂದು ಸ್ಕೂಲ್ಗೆ ಹೋಗಿದ್ಲು. ಇವಾಗ ಅವಳು ಎಸ್ ಎಲ್ ಸಿ, ಇವಾಗಿಂದನೇ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಅಡುಗೆ ಬಂದು ಆಂಟಿ ಉಪ್ಸಾರು ಮಾಡ್ತಾಯಿದ್ರು, ಏನೋ ಮೆಣ್ ಮೆಣ್ಸ್ಖಾರ ಸಾರಿ ಮೆಣ್ಸ್ಖಾರ ಮಾಡ್ತಾಯಿದ್ರು.
ಮೆಣಸ್ಕಾರ.
ಇನ್ನು ನನ್ನ ಹಸ್ಬೆಂಡು ಏನು ಬಿಂದು ಕಾಣಿಸಿದ ತಕ್ಷಣ ಪೈಡ್ ಅಂತ ಒಂದು ಹಾಕಿದ್ರು. ಅಂದರೆ ಯಾವ ಅವ್ರನ್ನ ಯಾವಾಗಲೂ ಅಷ್ಟೇ ಹಂಗೆ ತೀಟೆ ಮಾಡ್ತಾನೆ ಇರ್ತಾರೆ. ಅವಳು ಅಮ್ಮನಿಗೆ ಹೇಳ್ತಾ ಇದ್ಲು, ನೋಡು ಮಮ್ಮಿ ಮಾಮ ಹೊಡಿತಾ ಇದ್ದಾರೆ ಅಂತ. ಆಮೇಲೆ ನಾನು ಊರಿಂದ ಒಂದಷ್ಟು ಐಟಮ್ಸನ್ನು ತೊಗೊಂಡೋಗಿದ್ದೆ. ಮಕ್ಕಳಿಗೆ ಸ್ವಲ್ಪ ತಿಂಡಿ ಅಂಗಡಿಯಲ್ಲೇ ಇತ್ತು, ಆ ತಿಂಡಿ ಎಲ್ಲ ಎತ್ಕೊಂಡು ಹೋಗಿದ್ದೆ. ಮತ್ತು ನನ್ನ ಹಸ್ಬೆಂಡು ಮಾವಿನಕಾಯಿ ಕಿತ್ಕೊಂಬಂದಿದ್ರು. ಸೊ ಅದನ್ನು ಒಂದಷ್ಟು ಮಾವಿನಕಾಯಿ ಎತ್ಕೊಂಡು ಹೋಗಿದ್ದೆ. ಇನ್ನು ಸಣ್ಣ ಪುಟ್ಟ ಅದು ಇದು ಇರುತ್ತಲ್ವ, ಅಜ್ಜಿ ಅದೇ ಉಪ್ಪಿನಕಾಯಿ ಹಾಕಿದ್ನಲ್ವ, ಸಾರಿ ಉಪ್ಪಿನಕಾಯನ್ನು ಸಹ ತಗೊಂಡೋಗಿದ್ದೆ. ಆಲ್ಮೋಸ್ಟ್ ಎರಡು ಮೂರು ಮನೆಗೆ ಕೊಟ್ಟಿದ್ದೀನಿ, ಅಮ್ಮ ಮನೆಗೆ ಮತ್ತು ಇಲ್ಲಿ ಆಂಟಿ ಮನೆಗೆ, ನನ್ನ ಫ್ರೆಂಡ್ ಮನೆಗೆ ಕೊಟ್ಟಿದ್ದೀನಿ. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಹಾಗೇ ಇದ್ವಿ. ಕಾವ್ಯನೂ ಸಹ ಬಂದ್ಲು ಸ್ಕೂಲಿಂದ. ನೋಡ್ತಿರ್ಬೋದು ಮುಖ ತೋರ್ಸೋದಕ್ಕೆ ಏನೆಲ್ಲ ನಾಟಕ ಮಾಡ್ತಿದ್ದಾಳೆ ಅಂತ. ಕ್ಯಾಮ್ರಾಗೆ ಮುಖ ತೋರ್ಸೋದಕ್ಕೆ ಎಷ್ಟೊತ್ತು ನಾಟಕ ಮಾಡಿದ್ಲು ಗೊತ್ತಾ? ಮುಖ ತೋರಿಸೋವರೆಗೂ ರೂಮ್ ಒಳಗಡೆ ಬಿಡೋದಿಲ್ಲ ಅಂತ ಹೇಳಿದಕ್ಕೆ ಸೊ ಆವಾಗ ಮುಖ ತೋರಿಸಿದ್ದಾಳೆ. ಇನ್ನು ನನ್ನ ಮಗಳಿಗೆ ಯಾರಾದರೂ ಹಾಡೋಕ್ಕಿದ್ಬಿಟ್ರೆ ಮತ್ತು ಈ ಬೊಂಬೆಗಳಿದ್ಬಿಟ್ರೆ ಆರಾಮಾಗಿ ಹಾಡ್ಕೊಂಡಿರ್ತಾಳೆ. ಇನ್ನು ಹಾಗೆ ಕ್ಯಾರಮ್ ಬೋರ್ಡೆಲ್ಲ ತೊಗೊಂಬಂದಿದ್ರು ಮಕ್ಕಳು, ಆಡೋಣ ಬನ್ನಿ ಬನ್ನಿ ಅಂತ ಕರಿತಾಯಿದ್ರು ನಿರೀಕ್ಷೆನ ಮತ್ತು ನನ್ನ. ನನ್ನನ್ನು ಕರೆದ್ರು, ನನಗೆ ಬರೋದಿಲ್ಲ ಕಣೋ ಆಡೋದಕ್ಕೆ ಅಂತ ಹೇಳಿದೆ. ಆಮೇಲೆ ಅವರೇ ಮಕ್ಕಳೇ ಕುತ್ಕೊಂಡು ಆಡ್ತಾಯಿದ್ರು. ಸೊ ಇನ್ನು ಅಡುಗೆ ಮಾಡಿದರು, ಬಿಸಿ ಬಿಸಿ ಮುದ್ದೆ ಮತ್ತು ಮೆಣಸು ಖಾರ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಮಧ್ಯಾಹ್ನಕ್ಕೆ ಒಂದೊಳ್ಳೆ ಬ ಊಟ ಅಂತಲೇ ಹೇಳ್ಬೋದು. ಅದಕ್ಕೆ ಒಂಚೂರು ಲೆಮನನ್ನು ಹಾಕಿದ್ರು, ಒಂದು ಮೂರು ನಾಲ್ಕು ಡ್ರಾಪು. ನನಗೆ ಗೊತ್ತಿಲ್ಲ ಲೆಮನ್ ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತಾ ಏನೋ ಮೆಣಸು ಖಾರ ಅಂತ. ಚೆನ್ನಾಗಿತ್ತು. ಊಟ ಮಾಡ್ತಾಯಿದ್ದೀನಿ. ನನ್ನ ನನ್ನ ಹಸ್ಬೆಂಡು ಸಹ ಊಟ ಮಾಡ್ತಾಯಿದ್ದಾರೆ. ಇನ್ನು ಹಾಗೆ ಪಟ ಪಟ ಅಂತ ರೆಡಿ ಆಗಿ ಹೋಗೋಣ, ಹೊರಡೋಣ ಅಂತ ಅಜ್ಜಿ ಹತ್ರ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಅದು ಇದು ಎಲ್ಲ ಹೇಳ್ತಾಯಿದ್ರು ಪಾಪ ಅಜ್ಜಿ. ಹಾಗೆ ಕುತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಚೆನ್ನಾಗಿತ್ತು ಒಂಥರ. ಮಕ್ಕಳು ನೋಡಿದ್ದು ತುಂಬ ಖುಷಿ ಆಯಿತು. ಯಾವಾಗಲೂ ಸಮ್ಮರ್ಗೆ ಬರ್ತಾಯಿದ್ರು, ವರ್ಷ ವರ್ಷ ಬರ್ತಾಯಿದ್ರು. ಸೊ ಈ ಸತಿ ಸಮ್ಮರ್ಗೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಇರಲಿ, ಓಕೆ. ಇನ್ನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಅರ್ಶಿನ ಕುಂಕುಮ ಎಲ್ಲ ತಗೊಂಡು ನಾ ಹೊರಡ್ತಾ ಇದ್ದೀನಿ.
ಇನ್ನು ಆಂಟಿ ಇದ್ಕೊಂಡು ಏನು ಸೋಮವಾರ ಮತ್ತು ಮಂಗಳವಾರ ಬುಧವಾರ ದೀಪಗಳು ಅಂದರೆ ಊರಬ್ಬ ಮಾಡ್ತಾರೆ ಬನ್ನಿ ಅಂತ ಹೇಳ್ತಾಯಿದ್ರು. ಇನ್ನು ಇವತ್ತೆಲ್ಲ ಬಂದು ಮತ್ತೆ ಹೆಂಗಂಟಿ ಬರೋದು, ಅಜ್ಜಿನ ಇಲ್ಲ ತಾತನ ಯಾರನ್ನಾದ್ರೂ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಚೆನ್ನಾಗಿ ಮಾಡ್ತಾರೆ ಅಲ್ಲಿ ಊರಬ್ಬ. ಲಾಸ್ಟ್ ಟೈಮ್ ಸುಮಾರು ಒಂದು ನಾಲ್ಕೈದು ವರ್ಷದ ಹಿಂದೆ, ಅಂದರೆ ಕೊರೋನಾ ಬರ್ದಿರೋ ಮುಂಚೆ ಒಂದು ಸತಿ ಹೋಗಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ ಹಬ್ಬ, ಚೆನ್ನಾಗಿರುತ್ತೆ. ಮಡಿವಾಳ ಊರಬ್ಬ ಅಂದರೆ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ.
ಹೊರಟು ಬಂದಿದ್ದಾಯಿತು. ಸೊ ಎಲೆ ಅಡಿಕೆ ಹಾಕ್ಕೊಂಡಿದ್ದೀನಿ, ನಾಲಿಗೆ ಎಲ್ಲ ಕೆಂಪಗೆ ಕಾಣಿಸ್ತಾ ಇದೆ. ಎಷ್ಟು ಮೂರುವರೆಗೆ ಬಂದ್ವಿ. ಸೊ ಮೂರುವರೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ಫ್ರೆಶ್ ಅಪ್ ಆಗಿ ಇವಾಗ ಕಾಫಿ ಇಡ್ತಾ ಇದ್ದೀನಿ. ಹಸ್ಬೆಂಡ್ ಮತ್ತು ತಾತ ಕೂತಿದ್ದಾರೆ ಕಾಫಿಗೆ, ಅವ್ರಿಗೆ ಕಾಫಿ ಕೊಟ್ಟು ಸೊ ನಾನೊಂದು ಸ್ವಲ್ಪ ಟೀ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದ್ದಿಲ್ಲ, ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರಾ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana vlogs in Kannada ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye, say bye.